ಹಾಯ್, ನಮಸ್ತೆ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ನೀವೆಲ್ಲ? ನಾನಂತೂ ತುಂಬಾನೇ ಚೆನ್ನಾಗಿದ್ದೇನೆ. ಸೊ ನೀವು ಕೂಡ ನನ್ನ ಹಾಗೆ ತುಂಬಾನೇ ಚೆನ್ನಾಗಿದ್ದೀರೆಂದು ನನ್ನ ಭಾವನೆ. ನಿಮಗೆ ಸೌಂಡ್ ಕೇಳಿಸ್ತಿದೆಯಾ ಕಪ್ಪೆದೆಲ್ಲ? ಸೊ ಎಷ್ಟು ಚೆನ್ನಾಗಿ ಕುಗ್ತಾ ಇದೆ ನೋಡಿ ಕಪ್ಪೆ ಎಲ್ಲ. ವಿಡಿಯೋ ನೋಡ್ತಿರುವ ನನಕ್ಕಿಂತ ಕಿರಿಯರಲ್ಲಿ ಕಿರಿಯರಿಗೆ ನನ್ನ ಆಶೀರ್ವಾದವನ್ನು ತಿಳಿಸುತ್ತಾ, ಹಿರಿಯರಲ್ಲಿ ಆಶೀರ್ವಾದವನ್ನು ಬೇಡುತ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಮಳೆ ಬಂತಾಯ್ತಾ? ಮಳೆ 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 ಚಡ್ಡಿ ಮೊಬೈಲ್. ಏನಪ್ಪ ವಿಶೇಷ? ವಿಶೇಷ ಅಂದ್ರೆ ಏನ್ ಗೊತ್ತಾ, ಇವತ್ತು ಏನು ವಿಶೇಷ ಇಲ್ಲ. ಆ ವಿಶೇಷ ಅಂತ ಹೇಳಿದ್ರೆ ಮಳೆ ವಿಶೇಷ ಗೊತ್ತಾಯ್ತಾ? ಮಂಗಳೂರಲ್ಲಿ ಜೋರಂದ್ರೆ ಜೋರ್ ಮಳೆ. ಆ ನಿನ್ನೆ ಯಾವಾಗ, ನಿನ್ನೆ ರಾತ್ರಿಯಿಂದ ಸ್ಟಾರ್ಟ್ ಆಗಿದೆ ಕಂಟಿನ್ಯೂ ಮಳೆ ಗೊತ್ತಾಯ್ತಾ? ಮಳೆ ಅಂತೂ ನಿಲ್ಲೇ ಇಲ್ಲ ಅಷ್ಟು, ಇವಾಗ್ಲೂ ಬರ್ತಾ ಇದೆ ಮಳೆ. ಆ ಕಂಟಿನ್ಯೂ ಕಂಟಿನ್ಯೂ ಮಳೆ. ಹಸ್ಬೆಂಡ್ ನಿನ್ನೆ ರಾತ್ರಿ ಬರುವಾಗ ಒಂಬತ್ತು ಗಂಟೆ ಆಗಿತ್ತು, ಫುಲ್ ಚಂಡಿ ಚಂಡಿ ಮುದ್ದೆ ಎಲ್ಲ ತೊಡೆ ಎಲ್ಲ ಒರೆಸಿ ಎಲ್ಲ ಬಂದಿದ್ದಾರೆ. ಅಂದ್ರೆ ಫುಲ್ ಮಳೆ, ಹೆವಿ ಮಳೆ ಗೊತ್ತಾಯ್ತಾ? ಪಾಪ ಕೆಲಸ ಎಲ್ಲ ಮುಗಿಸಿ ಬರ್ಬೇಕು ಅಂತ ಲೇಟ್ ಆಗಿ ಬಂದಿದ್ದಾರೆ. ಹ್ಮ್ ಹಾಗೆ ತುಂಬಾ ಮಳೆ ಅಂದ್ರೆ ಮಳೆ. ಈ ಬೆಂಗಳೂರಲ್ಲೆಲ್ಲ ಮುಳುಗಿ ಹೋಗಿದೆ ಅಂತಲ್ಲ. ಆ ಹಾಗೆ ಖುಷಿ ಆಗ್ತಿದೆ, ಮಳೆ ಬಂದ್ರೆ ಖುಷಿ ಇದೆ. ಆ ಬಟ್ ಜೋರ್ ಮಳೆ ಆದ್ರೆ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ ಅಲ್ಲ ತುಂಬಾ ಜನರಿಗೆಲ್ಲ. ಸೊ ನಮ್ಗೆ ಖುಷಿ ಅನಿಸುತ್ತೆ, ಬಟ್ ಈ ಮಳೆಯಿಂದಲೇ ಸಮಸ್ಯೆ ಅನುಭವಿಸುವವರು ತುಂಬಾ ಜನ ಇರ್ಬೋದು ಅಂತ ನೋಡ್ತೇವಲ್ಲ, ನ್ಯೂಸ್ ಚಾನಲ್ ಅಲ್ಲೆಲ್ಲ ನೋಡ್ತಾ ಇರ್ತೇವೆ. ಆ ಮಳೆ ಬರ್ಬೇಕು. ಆ ಹಾಗೆ ಮತ್ತೆ ವಿಶೇಷ ಅಂದ್ರೆ ಏನು ಹೇಳೋಣ ವಿಶೇಷ? ನೀವೇ ಹೇಳಿ ಕಮೆಂಟಲ್ಲಿ, ನಿಮ್ಮ ನಿಮ್ಮದೆಲ್ಲ ಏನ್ ವಿಶೇಷ ಇದೆ, ನಿಮ್ಮೂರಲ್ಲೆಲ್ಲ ಮಳೆ ಇದೆಯಾ ಅಥವಾ ಹೇಗಿದೆ ನಿಮ್ಮ ಜೀವನ ಶೈಲಿ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಓಕೆ, ಆ ಏನ್ ಹೇಳೋಣ, ಏನ್ ಹೇಳುದಂತೆ, ಈ lovebirds ಉಂಟಲ್ಲ, lovebirds ನಮ್ಮ ಫ್ಯಾಮಿಲಿಯಲ್ಲಿ ಬಂದಿದೆ ಅಂತ ಹೇಳಿದ್ನಲ್ಲ ನಾನು ನಿನ್ನೆ. ನಾನು ಏನ್ ಹೇಳ್ತೆ ಹೇಳಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳ್ ಹೇಳಿದ್ರೆ, lovebirds ಅನ್ನು ಉಂಟಲ್ಲ, ಈ ಸಿಂಗಲ್ ಆಗಿರುವವರು, ಹುಡುಗಿಯರಾಗ್ಲಿ ಹುಡುಗರಾಗ್ಲಿ, ಅಥವಾ ತುಂಬಾ ಈ ಲವ್ ಬ್ರೇಕಪ್ ಆದವರೆಲ್ಲ ಇರ್ತೀರಲ್ಲ, ಕೆಲವು ಹುಡುಗಿ ಮಿಸ್ ಆಯ್ತು ಅದು ಇದು ಅಂತ, ಮತ್ತೇನು ಹುಡುಗಿಗಾಗಿ ವ್ಯಥೆ ಪಡ್ತಾ ಇರ್ತೀರಾ ಅಥವಾ ಹುಡುಗನಿಗಾಗಿ ವ್ಯಥೆ ಪಡ್ತಾ ಇರ್ತೀರಾ, ಅಂದ್ರೆ ಸ್ವಲ್ಪ ಯೋಚಿಸ್ತಾ ಇರ್ತೀರಾ, ಒಂದು ಮದುವೆ ಆಗ್ಬೇಕಿತ್ತು, ಹುಡುಗ ಬೇಕಿತ್ತು ಅಥವಾ ಹುಡುಗಿ ಬೇಕಿಂತ ಅಂತವ್ರು lovebirds ಅನ್ನು ಯಾವತ್ತು ಸಾಕ್ಲಿಕ್ಕೆ ಹೋಗ್ಬೇಡಿ ಆಯ್ತಾ? ನಿಜ ಹೇಳ್ತಿದ್ದೇನೆ, ಸಾಕ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಯಾವಾಗ ನೋಡಿದ್ರು ಅದು ಮುದ್ದು ಮಾಡ್ತಾನೇ ಇರುತ್ತೆ ಗೊತ್ತಾಯ್ತಾ lovebirds. ಸುಳ್ಳಲ್ಲ, ನಿಮ್ಗೆ ಅದನ್ನು ಸಾಕಿದ್ರುಂಟಲ್ಲ, ಅದನ್ನ ನೋಡಿದ್ರುಂಟಲ್ಲ, ನಿಮ್ಗೆ ಟೆನ್ಷನ್ ಆಗ್ಬೋದು ಗೊತ್ತಾಯ್ತಾ? ಈ ಪಕ್ಷಿಗೆ ಸಮೇತ ಒಂದು ಗೆಳೆಯ ಅಥವಾ ಗೆಳತಿ ಇದ್ದಾರೆ, ನನಗಿಲ್ಲಲ್ವಾ ಅಂತೇಳಿ ನಿಮ್ಗೆ ಟೆನ್ಷನ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಟೆನ್ಷನ್ ಆಗುತ್ತೆ ಗೊತ್ತ. ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೆ ಅದನ್ನು. ಏನು ಯಾವಾಗ ನೋಡಿದ್ರು ಮುದ್ದು ಮಾಡ್ತಾನೆ ಇರ್ತದೆ ಗೊತ್ತಾಯ್ತಾ? ಆ ಖುಷಿ ಆಗುತ್ತೆ. ಹ್ಮ್ ಅದೇನ್ ಗೊತ್ತಾ, ಅದು ಮೊಟ್ಟೆ ಇಟ್ಟಿತ್ತಂತೆ ಇದಕ್ಕಿಂತ ಮೊದಲು. ಆ ಮೊಟ್ಟೆ ಇಟ್ಟು ಅದು ಮೊಟ್ಟೆ ಎಲ್ಲ ಹಸ್ಬೆಂಡ್ ಕರ್ದಾಗೆ ಆಯ್ತು. ಆ ಮೊಟ್ಟೆಯನ್ನು ಅದೇ ಲವ್ ಬರ್ಡ್ಸ್ಗಳು ಹೊಡೆಯುತ್ತಿತ್ತಂತೆ. ಅಂದ್ರೆ ಅದ್ರಷ್ಟಕ್ಕೆ ಕೊಕ್ಕಿನಲ್ಲೆಲ್ಲ ಕುಕ್ಕಿ ಕುಕ್ಕಿ ಹಾಗೆ ಅದು ಮರಿ ಆಗುದಿಲ್ಲ. ಮತ್ತೆ ಅದ್ರ ಗೂಡುಂಟಲ್ಲ ತುಂಬಾ ಚಿಕ್ಕದಿದೆ, ಅಂದ್ರೆ ಚಿಕ್ಕ ಅಂದ್ರೆ ಅದಕ್ಕೆ ಹಾರ್ಲಿಕ್ಕೆನೆ ಆಗುದಿಲ್ಲ, ಅದು ತುಂಬಾ ಚಿಕ್ಕದಿದೆ. ನನಗೆ ನೋಡಿದಾಗ ಅನಿಸಿತು ಸ್ವಲ್ಪ ಆದ್ರೂ ಹಾರ್ಲಿಕ್ಕೆ ಅದಕ್ಕೂ ಒಂದು ಬೇಕಲ್ಲ, ಸುಮ್ನೆ ಕೂತಲ್ಲೇ ಇದು ನಮ್ಗೆ ಹೇಗೆ ಅನಿಸುತ್ತೆ ಒಂದು ಗೂಡೊಳಗೆ. ನಂಗೆ ನಿಜವಾಗಿ ಪಕ್ಷಿಗಳನ್ನೆಲ್ಲ ಸಾಕ್ಲಿಕ್ಕೆ ಅಷ್ಟೊಂದು ಲೈಕ್ ಇಲ್ಲ. ಅಂದ್ರೆ ನನ್ಗೆ ಏನ್ ಅನಿಸುದು ಗೊತ್ತುಂಟಾ, ನನಗೆ ಅಂದ್ರೆ ಅದು ಫ್ರೀಡಮ್ ಇರುದಿಲ್ಲಲ್ಲ ಅಂತ ಅನಿಸುತ್ತೆ. ಅಂದ್ರೆ ಈ ಪಕ್ಷಿಗಳೆಲ್ಲ ಊರೆಲ್ಲ ಸುತ್ತಾಡಿಕೊಂಡು ಎಲ್ಲ ಅದು ಇದು ತಿನ್ಕೊಂಡು ಹ್ಯಾಪಿಯಾಗಿ ಅದ್ರಷ್ಟಕ್ಕೆ ಗೂಡು ಕಟ್ಟಿಕೊಂಡು ಆ ಥರ ಎಲ್ಲ ಬದುಕುದಲ್ಲ. ಈ ಲವ್ ಬರ್ಡ್ಸ್ ಜೀವನ ಶೈಲಿ ನನ್ಗೆ ಅಷ್ಟು ಗೊತ್ತಿಲ್ಲ, ನಾನು ಅಷ್ಟು ಸರ್ಚ್ ಮಾಡ್ಲಿಲ್ಲ. ಆ ಬಟ್ ಇದೆಲ್ಲರೂ ಸಾಕ್ತಾರಲ್ಲ, ಅಂದ್ರೆ ಇವಾಗ ನಾನು ಅಷ್ಟೆಲ್ಲ ಯೋಚಿಸುದಾದ್ರೆ ಈ ಪಕ್ಷಿಗಳನ್ನೆಲ್ಲ ಏನಕ್ಕೆ ಸೇಲ್ ಮಾಡ್ತಾರೆ ಅಲ್ವಾ? ಅದಕ್ಕೋಸ್ಕರ ನಾನು ನನ್ನ ಮಗುವಿಗೆ ಸಹ ಒಂದು ಸ್ವಲ್ಪ ಮನಸ್ಸಿಗೆ ಖುಷಿ ಇದೆ, ಅದ್ರ ಜೊತೆನೆ ಮಲಗಿಕೊಂಡಿರ್ತಾನೆ, ಅದ್ರದ್ದೆಲ್ಲ ನೀರೆಲ್ಲ ಚೆಲ್ಲಿಕೊಂಡು ಎಲ್ಲ ಇದು ಮಾಡ್ ಆ ಇದು ವಿಡಿಯೋ ಮಾಡ್ತಿದ್ದೇನೆ. ಬಿಸಿ ಬಿಸಿ ಇದೆ ನೋಡಿ, ನಾನು ಎಷ್ಟು ಲೇಟ್ ಮಾಡಿದ್ದು ಸಹ
ಹ್ಮ್.
ಬಿಸಿ ಆಗ್ತದೆ ಈಗ.
ಅಷ್ಟು ಬಿಸಿ ಉಂಟು.
ನಾನು ನಿಮ್ಗೆ ಬಿಸಿ ಅಷ್ಟು ಕಡಿಮೆ ಅಲ್ವಾ, ನಿಮ್ಗೆ ತಡ್ಕೊಳ್ಳುವ ಶಕ್ತಿ ಅದಕ್ಕೆ
ಹ್ಮ್. ಹ್ಮ್. ಸಾಕು ಸಾಕು.
ಸಾಕಾ?
ಹ್ಮ್, ಸಾಕು. ಯಾವುದು ಬರ್ತದೆ ಹೊರ?
ಹ್ಮ್ ಬಿಸಿ ಬಿಸಿ ಇದೆ ನೀರು ಮಾತ್ರ.
ಸಾಕು. ಹ್ಮ್. ಹ್ಮ್.
ಹ್ಮ್ ಸರಿ ಆಯ್ತಾ?
ಸಾಕು, ನೋಡುವ ಸ್ವಲ್ಪ ಮತ್ತಿಗೆ ನೋಡುವ ಸ್ವಲ್ಪ ಆಗ್ತದೆ, ಇಲ್ಲದಿದ್ರೆ ಹ್ಮ್ ಇಲ್ಲದಿದ್ರೆ ಮದ್ದಿಗೆ ಹೋಗುವ.
ಬಿಸಿ ಇದೆ. ನನ್ನ ಹಸ್ಬೆಂಡ್ ಕರ್ದ್ರು ಗೊತ್ತಾಯ್ತಾ? ಆ ಕರ್ದ್ರು ಅಂದ್ರೆ ಏನ್ ಗೊತ್ತಾ, ಕೆಲಸ ಮಾಡುವಾಗ ಏನೋ ಆಗಿದೆ ಅಂತೆ. ಸೊ ಕುತ್ತಿಗೆ ಈ ತರ ತಿರ್ಗಿಸ್ಲಿಕ್ಕೆ ಆಗುದಿಲ್ಲ, ಪ್ಲಸ್ ಇಲ್ಲಿಂದ ಇಲ್ಲಿಂದ ಏನೋ ಎಳ್ದಾಗೆ ಆಗಿ ನರದ್ದೇನೋ ಪ್ರಾಬ್ಲಮ್ ಆಗಿದೆ. ಸೊ ಅದಕ್ಕೋಸ್ಕರ ಕರೆದ್ರು. ಹಾಗೆ ನಾನು ಸ್ವಲ್ಪ ಏನೋ ಬಿಸಿ ನೀರಿದ್ದು ಶಾಖ ಕೊಡ್ಲಿಕ್ಕೆ ಹೇಳಿದ್ರು. ಅಂದ್ರೆ ಏನ್ ಗೊತ್ತಾ, ಬಿಸಿ ನೀರು ಮಾಡಿ ಅದಕ್ಕೆ ಬಟ್ಟೆಯನ್ನು ಮುಳುಗಿಸಿ ಸ್ವಲ್ಪ ಸ್ವಲ್ಪ ಅಲ್ಲಿಗೆ ನೋವಿದೆಲ್ಲ ಆ ಜಾಗಕ್ಕೆ ಹಚ್ಚಲಿಕ್ಕೆ ಹೇಳಿದ್ರು. ಅಂದ್ರೆ ಶಾಖ ಕೊಡುದು ಗೊತ್ತಾಯ್ತಲ್ಲ ನಿಮ್ಗೆ. ಮತ್ತೊಂದಿತ್ತು, ಅದು ನಮ್ಮ ರಿಲೇಟಿವ್ ಕೊಟ್ಟದ್ದು, ಅದ್ರೊಳಗೆ ನೀರು ತುಂಬಿಸಿ ಶಾಕ್ ಕೊಡುದು, ಹಾಸ್ಪಿಟಲ್ ಅಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ, ಅದು ಇರ್ಲಿಲ್ಲ, ಹುಡುಕಿದೆ ಸಿಗ್ಲಿಲ್ಲ ನಂಗೆ. ಯಾವುದೇ ವಸ್ತು ಆಗ್ಲಿ ಹುಡುಕಿದೆ ಸಿಗುದೇ ಇಲ್ಲ. ನನ್ನ ಹಸ್ಬೆಂಡ್ ಯಾವಾಗ್ಲೂ ನನ್ಗೆ ಬೈತಿರ್ತಾರೆ, ಮತಿಲ್ಲದವಳು ನೀನು, ಮತಿಲ್ಲದವಳು ಅಂತೇಳಿ. ಅಂದ್ರೆ ಎಲ್ಲೆಲ್ಲಿ ಇಟ್ಟಿರ್ತೇನೆ. ಮೊದಲೆಲ್ಲ ಮೆಮೊರಿ ಪವರ್ ಜಾಸ್ತಿ ಇತ್ತು, ಈ ಮಗುವೆಲ್ಲ ಆದ್ಮೇಲೆ ಮದುವೆ ಎಲ್ಲ ಆದ್ಮೇಲೆ ಟೆನ್ಷನ್ ಎಲ್ಲ ಜಾಸ್ತಿ ಆಗಿ ಮೆಮೊರಿ ಪವರ್ ಕಡಿಮೆ ಆಗಿದೆ ಗೊತ್ತಾ. ಸತ್ಯ, ಇದು ನೆನಪಿನ ಶಕ್ತಿನೇ ಹೋಗಿದೆ. ಹಾಗೆ ಬೈಸ್ ಬೈ ಇವತ್ತು ಬೈಲಿಲ್ಲ ನನ್ಗೆ, ಅಂದ್ರೆ ಹಸ್ಬೆಂಡ್ಗೆ ನೋವಿದೆ ಅಲ್ಲ, ಅದಕ್ಕೆ ಬೈಲಿಲ್ಲ. ಹಾಗೆ ನಾನು ಬಿಸಿ ನೀರು ಇಟ್ಟು ಅದಕ್ಕೆ ಒಂದು ಬಟ್ಟೆ ಇಟ್ಟು ಸ್ವಲ್ಪ ಶಾಕ್ ಎಲ್ಲ ಅದೇ ಕೊಟ್ಟೆ ನಾನು, ಸ್ವಲ್ಪ ಇದು ಬಿಸಿ ಶಾಖ ಶಾಖ ಕೊಡುದು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಮಾಡಿ ಬಂದೆ. ಆ, ನಾನು ಹೇಳ್ತಿದ್ನಲ್ಲ lovebirds, ಅದೇ ಅದು ಅವರು ಉಂಟಲ್ಲ ಚಿಕ್ಕ ಗೂಡದು, ಎರಡು ಮರಿ ಇದೆ, ಚಿಕ್ಕ ಅಂದ್ರೆ ತುಂಬಾ ಇಷ್ಟೇ ಪಿಟ್ಟೆ ಗೂಡು ಗೊತ್ತಾಯ್ತಾ. ಅದ್ರಲ್ಲಿ ಅದಕ್ಕೆ ಒಂದು ಇಲ್ಲಿಂದ ಇಲ್ಲಿಗೆ ಹಾರ್ಲಿಕ್ಕೆ ಸಾಗುದಿಲ್ಲ. ಅದು ನನಗೆ ನಿನ್ನೆನೆ ನೋಡಿ ಒಂಥರ ಮನಸ್ಸಿಗೆ ಬೇಜಾರು ಅನ್ನಿಸಿದ್ದು. ಸೊ ಹಸ್ಬೆಂಡ್ ಹೇಳಿದ್ರು ಇನ್ನೊಂದೆರಡು ಗಿಳಿ ತಗೊಳ್ಳುವ, ತಗೊಂಡು ನಂಗೆ ಖುಷಿ ಆಯ್ತಾಯ್ತಾ lovebirds, ಇನ್ನೊಂದೆರಡು ಗಿಳಿ ತಗೊಂಡು ಒಂದು ದೊಡ್ಡ ಗೂಡು ತರುವ ಅಂತ ಹೇಳಿದ್ರು. ನನಗೂ ಮನಸ್ಸಿಗೆ ಸಮಾಧಾನ ಆಯ್ತು, ಖುಷಿ ಆಯ್ತು. ನನ್ನ ಮಗು ಬಂದ. ಆ ಏನ್ ಮಗನ ಏನಕ್ಕೆ ಗೊತ್ತಾ, ಇಲ್ಲಿ ಟ್ಯಾಪಿಂದ ನೀರು ಆನ್ ಮಾಡಿ ನೀರು ಬಿಡುದು ಸುಮ್ ಸುಮ್ನೆ, ಅದಕ್ಕೇನೆ ಬರುದು. ಹಾಗೆ ಬಟ್ಟೆ ಎಲ್ಲ ಏನಂದ್ರೆ ವಾಷಿಂಗ್ ಮಿಷಿನ್ ಹಾಳಾಗಿದೆ ನಮ್ದು. ವಾಷಿಂಗ್ ಮಿಷಿನ್ ಹಾಳಾದದಕ್ಕೆ ಇದು ಡ್ರೈಯರ್ ಇಲ್ಲ ಗೊತ್ತಾಯ್ತಾ. ಅದು ಬಟ್ಟೆಯನ್ನು ನಾನು ಹಾಗೇನೆ ಹಿಂಡಿ ಒಣಗ್ಲಿಕ್ಕೆ ಹಾಕುದಲ್ಲ, ಹಾಗೆ ಒಣಗುದಿಲ್ಲ. ಅಂದ್ರೆ ನಾನು ಡೈರೆಕ್ಟ್ ಮೊನ್ನೆ ಎರಡು ದಿನದಿಂದ ಮಳೆ ಅಲ್ಲ, ಮಳೆಗೆ ಇದು ಬಟ್ಟೆ ಸಹ ಒಣಗ್ಲಿಲ್ಲ, ಹಾಗೆ ಎಲ್ಲ ರಾಶಿ ಇದೆ ಹಗ್ಗದಲ್ಲಿ. ಆ ಮೇಲ್ಗಡೆ ಇದು ಹಾಕಿದ್ದೇವೆ ನೋಡಿ. ಹಾಗೆ ಬಿಸಿಲಲ್ಲಿ ಸಹ ನಾನು ಹೊರಗಡೆ ಹಾಕುದಿಲ್ಲ, ಈ ತಗಡ್ ಶೀಟ್ ಕೆಳಗೆ ಹಾಕ್ತೇನೆ, ಅದು ಒಣಗುತ್ತೆ. ಯಾಕಂದ್ರೆ ತಗಡ್ ಶೀಟ್ ತುಂಬಾ ಬಿಸಿ ಅಲ್ವಾ. ಆ ಹಾಗೆ ಲವ್ ಬರ್ಡ್ಸಿಗೆ ಅದೇ ಹೇಳಿದ್ನಲ್ಲ, ಆ ತರ ಎರಡು ಇನ್ನೆರಡು ತಗೊಂಡು ದೊಡ್ಡ ಗೂಡ್ ಮಾಡುವ ಅಂತೆಲ್ಲ ಹೇಳಿದ್ರು, ಗೂಡು ತರ್ತೇನೆ ಅಂತ ಹೇಳಿದ್ರು. ನಂಗೆ ಸಹ ಮನಸ್ಸಿಗೆ ಖುಷಿ ಆಯ್ತು. ಆ ಹಾಗೆ ಅದೇ ಫೀಲಿಂಗ್ಸ್ ಅಲ್ಲಿರುವವರು, ಲವ್ ಬ್ರೇಕಪ್ ಆದವರು, ಲವ್ ಫೇಲ್ಯೂರ್ ಆದವರು, ಹುಡುಗಿ ಸಿಗದವರು, ಹುಡುಗ ಸಿಗದವರು, ಅದ್ದವರೆಲ್ಲ lovebirds ಸಾಕ್ಬೇಡಿ ಆಯ್ತಾ, ಸಾಕ್ಲೇಬೇಡಿ. ನಿಮ್ಗೆ ಅದನ್ನೆಲ್ಲ ನೋಡಿದಾಗ ತುಂಬಾ ಫೀಲ್ ಆಗ್ಬೋದು. ಈ ಪಕ್ಷಿಗಳಿಗೆ ಸಹ ಒಂದು ಏನೋ ಗೆಳೆಯ ಅಥವಾ ಗೆಳತಿ ಸಿಕ್ಕಿದ್ದಾರೆ, ಸೊ ನನಗೆ ಇಲ್ಲಲ್ಲ ಅಂತ ಹೇಳಿ ಫೀಲಿಂಗ್ ಆಡಿ ಮೆಂಟಲ್ ಆಗ್ಬೋದು ನೀವು, ಗೊತ್ತಾಯ್ತಾ. ಅದಕ್ಕೆ ನೀರ್ ಬಿಡ್ಬೇಡ, ನೀರೇನಕ್ಕೆ ವೇಸ್ಟ್ ಮಾಡ್ತಿ. ಹ್ಮ್ ಹಾಗೆ ಮತ್ತೆ ವಿಶೇಷತೆ ಏನಿಲ್ಲ. ಆ ಸೊ ನಮ್ಮ ಮನೆಯಲ್ಲಿ ನಾನು ಇವತ್ತು neerdosa ಮಾಡಿದ್ದೇನೆ ನೋಡಿ. ನಾವು ಯಾವ ರೀತಿಯಾಗಿ ಎಲ್ಲ ತಿಂತೇವೆ ಅಂತ ಒಬ್ರೊಬ್ಬನಿಗೆ ಒಂದೊಂದು ಗೊತ್ತಾಯ್ತಾ. ಆ ಸೊ ನೆಕ್ಸ್ಟ್ ಚಿಕ್ಕ ಕ್ಲಿಪ್ ಹಾಕ್ತೇನೆ ನೋಡಿ ಆಯ್ತಾ. ಆ ಈ ರೀತಿ ಮಾಡುದು ದೋಸೆ. ಒಬ್ರೊಬ್ರು ಒಂದೊಂದು ಟೈಪ್ ಮಾಡ್ತಾರೆ.
ನಾನು ಮಾತ್ರ ಈ ರೀತಿ ಮಾಡೋದು ದೋಸೆ, ಈ ಥರ ಎಲ್ಲಿ ಬೇಕು ಅಲ್ಲಿ ಈ ಥರ ಇದು ಮಾಡಿ ಮುಚ್ಚಳ ಮುಚ್ಚೋದು. ಇನ್ನು ಸ್ಪೆಷಲ್ ಏನಂದರೆ ಇದು ಒಂದು ಎರಡು ಮೂರು ಸೆಕೆಂಡ್ ಸಾಕು, ಅಷ್ಟರಲ್ಲಿ ದೋಸೆ ಬೇಯ್ತದೆ. ಸೊ ಗ್ಯಾಸ್ ನಾನು ಸ್ಪೀಡಲ್ಲಿ ಇಟ್ಟಿದ್ದೇನೆ. ತವ ಒಳ್ಳೇದಿದ್ದರೆ ಒಳ್ಳೆಯದು, ನಂದು ಸ್ವಲ್ಪ ಹಾಳಾಗಿದೆ. ನಾನು ಬೇರೆ ಈ ಸ್ಪೂನ್ ಯೂಸ್ ಮಾಡಬಾರ್ದು ನಿಜವಾಗಿ, ಬಟ್ ಇದೇನು ಗೊತ್ತುಂಟ, ಈ ಮರದ ಸ್ಪೂನ್ ಅಷ್ಟು ಇದು ಬರುವುದಿಲ್ಲ, ಎಂತ ಹೇಳ್ತಾರೆ, ತೆಳು ಬರುವುದಿಲ್ಲ, ಸ್ವಲ್ಪ ದಪ್ಪ ಬರುತ್ತೆ ಅದರ ತುದಿ. ಅದಕ್ಕೆ ನನಗೆ ಇದರಲ್ಲಿ ಎಬ್ಬಿಸಲಿಕ್ಕೆ ಸುಲಭ ಆಗುತ್ತೆ ಅಂತ ನಾನು ಈ ಸ್ಪೂನ್ ಯೂಸ್ ಮಾಡೋದು. ದೋಸೆ ಉಂಟಲ್ಲ, ಒಬ್ರೊಬ್ರು ಒಂದೊಂದು ಟೈಪ್ ಮಾಡ್ತಾರೆ. ಕೆಲವರು ಒಂದೇ ಸ್ಪೂನಿಂದ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾರೆ, ಕೆಲವರು ತವವನ್ನು ಈ ಥರ ಆಚೆ ಈಚೆ ತಿರುಗಿಸಿ ಒಂದೇ ಸ್ಪೂನಿಂದ ಮಾಡ್ತಾರೆ. ಬಟ್ ನಾನು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ದೋಸೆ ಹಿಟ್ಟನ್ನು ತೊಗೊಂಡು ಈ ರೀತಿಯಾಗಿ ಮಾಡ್ತೇನೆ. ದೋಸೆ ಮಾಡೋದು ದೊಡ್ಡ ಸಮಸ್ಯೆ ಇಲ್ಲ, ಇಡೀ ಸ್ಟವ್ ಎಲ್ಲ ಗಲೀಜಾಗುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ಮಳೆ ಜೋರು ಮಳೆ ಅಂದರೆ ಮಳೆ ಬರ್ತಿತ್ತು, ತುಂಬ ಅಂದರೆ ತುಂಬ ಜೋರು ಮಳೆ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಪನಿ ಕರಪುಜಿ ಅಂತ ಹೇಳ್ತಾರೆ ತುಳುವಲ್ಲಿ, ಗೊತ್ತಾಯ್ತಾ? ಅಂದರೆ ಮಳೆ ನಿಲ್ಲೇ ಇಲ್ಲ, ಹಾಗಾಗಿದೆ. ಸ್ವಲ್ಪ ಇದು ದೋಸೆ ಸ್ವಲ್ಪ ಅಂಟಂಟಾಗಿತ್ತು, ನಾನು ಎಬ್ಬಿಸುವಾಗೆಲ್ಲ ದೋಸೆ ಈ ರೀತಿಯಾಗೆಲ್ಲ ಒಂಥರ ಅಂಟು ಟೈಪ್ ಬರ್ತಾಯಿತ್ತು. ಕರೆಂಟ್ ಹೋಯ್ತು, ಇನ್ವರ್ಟರ್ ಮಗು ಆಫ್ ಮಾಡಿದ್ದ ಆ ರೀತಿಯಾಗಿ. ನಾನು ಮಗುವಿಗೆ ಕೊಡುವಾಗ ನೋಡಿ ದೋಸೆಗೆ ಇದು ಸಕ್ಕರೆ ಹಾಕಿ ಕೊಡ್ತೇನೆ. ಹಸ್ಬೆಂಡ್ಗೆ ಕೊಡುವಾಗ ನಾನು ಪೋರ್ಕ್ ಸಾಂಬಾರಲ್ಲಿ ಕೊಟ್ಟೆ, ನಿನ್ನೆ ಮಾಡಿರುವಂಥದ್ದು ಪೋರ್ಕ್. ನನಗೆ ಬೆಳಿಗ್ಗೆ ಬೆಳಿಗ್ಗೆ ಪೋರ್ಕ್ ಇಷ್ಟ ಆಗೋದಿಲ್ಲ, ಹಾಗೆ ಹಸ್ಬೆಂಡ್ ರಜೆ ಇವತ್ತು ಹುಷಾರಿಲ್ಲಲ್ಲ, ಅದಕ್ಕೋಸ್ಕರ ನಾನು ಹಸ್ಬೆಂಡಿಗೆ ಬಡಿಸುವಷ್ಟರಲ್ಲಿ ದೋಸೆ ನೋಡಿ ಕರ್ಮುರುಮ್ ಕರ್ಮುರುಮ್ ಆಗಿತ್ತು, ಅಂದರೆ ಸ್ವಲ್ಪ ಜಾಸ್ತಿ ಬೆಂದಿತ್ತು. ಮಗುವಿಗೆ ನೋಡಿ ನಾನಿಲ್ಲಿ ಹಾಲು ಕೊಡ್ತೇನೆ ಕಲ್ಸಕ್ಕರೆ ಹಾಕಿ, ಮತ್ತು ಸ್ವಲ್ಪ ಅರಶಿನ ಹಾಕಿ ಕೊಡ್ತೇನೆ. ಕಲ್ಸಕ್ಕರೆ ಹಾಕಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ನಾನಿಲ್ಲಿ ದೋಸೆಯನ್ನು ಉಪ್ಪಿನಕಾಯಿ ಜೊತೆಗೆ ತಿಂತಾ ಇದ್ದೇನೆ. ನನಗೆ ಅದೇ ಹೇಳಿದ್ನಲ್ಲ, ಪೋರ್ಕ್ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ಬೆಳಿಗ್ಗೆ ಬೆಳಿಗ್ಗೆ. ಹಾಗೆ ಬೇರೆ ಸಾಂಬಾರು ಇರಲಿಲ್ಲ, ಚಟ್ನಿ ಎಲ್ಲ ಒಬ್ಳಿಗೋಸ್ಕರ ಮಾಡಲಿಕ್ಕೆ ಹೋಗಲಿಲ್ಲ ನಾನು. ಹಾಗೆ ನಾನು ಉಪ್ಪಿನಕಾಯಲ್ಲಿ ತಿಂತೇನೆ. ನನಗೆ ಇಲ್ಲಿ ಚಹಾ ರೆಡಿ ಮಾಡಿದ್ದೇನೆ, ನಾನು ಚಹಾ ಕುಡಿತೇನೆ. ಹಸ್ಬೆಂಡಿಗೆ ಲೆಮನ್ ಜ್ಯೂಸು, ಅಂದರೆ ಹಸ್ಬೆಂಡ್ ಚಹಾ ಕುಡಿಯೋದಿಲ್ಲ, ಕಾಫಿ ಕುಡಿತಾರೆ ಕೆ ಅಪರೂಪಕ್ಕೆ, ಅದಕ್ಕೆ ಅವರಿಗೋಸ್ಕರ ನಾನು ಲೆಮನ್ ಜ್ಯೂಸ್ ಮಾಡಿದ್ದೇನೆ ನೋಡಿ. ಹಾಗೆ ನಮ್ಮ ಮನೆಯಲ್ಲಿ ಒಬ್ರೊಬ್ಬರಿಗೆ ಒಂದೊಂದು ಟೈಪು. ಚಹಾ ಸಹ ಕುದೀತಾ ಇತ್ತು, ಲೆಮನ್ ಜ್ಯೂಸ್ ಸಹ ರೆಡಿ ಆಯಿತು. ಇಲ್ಲಿ ಹೊರಗೆ ಬಂದಿದೆ ನೋಡಿ, ಅದು ಚಿಕ್ಕದಾಯ್ತು ಗೂಡು, ಗೂಡು ಚೇಂಜ್ ಮಾಡಲಿಕ್ಕಿದೆ. ಅದು ನೀರಿದ್ದೆಲ್ಲ ನಾನು ನಿನ್ನೆ ಕ್ಲೀನ್ ಮಾಡಿಲ್ಲ, ನಿನ್ನೆ ತಂದದಷ್ಟೆಲ್ಲ, ಇವತ್ತೆಲ್ಲ ಕ್ಲೀನ್ ಮಾಡಿ ಎಲ್ಲ ಹಾಕಬೇಕು. ಚೆನ್ನಾಗಿದೆ ಗಿಳಿ, ಚಿಕ್ಕ ಗೂಡು ತುಂಬ, ಅದಕ್ಕೆ ಹಾರಲಿಕ್ಕೆ ಜಾಗನೇ ಇಲ್ಲ ಇದರಲ್ಲಿ. ಹಾಗೆ ಸ್ಟೈಲ್ ಯಾವ ರೀತಿ ಅಂತ. ಅದ್ಯಾಕೆ ಮಗನ ಹಾಗೆ ಕುಡಿಯುವುದು ಹಾಲು? ಆ ಬಗ್ಗಿಕೊಂಡು ಕುಡಿತಾನೆ. ನಂದು ಮಕ್ಕಳು ಇಬ್ಬರು ಮಕ್ಕಳು ಬಂದಿದ್ರು, ಮೊನ್ನೆ ಸಹ ಬಂದಿದ್ರು, ಪೇರಳೆ ಕೊಂಡೋದ್ರು ನಮ್ಮ ಮನೆ ಗಿಡದ, ಇವತ್ತು ಸಹ ಬಂದಿದ್ರು. ಹಾಗೆ ನಾನು ಕೊಂಡೋಗಿ ಅಂತ ಹೇಳಿದೆ. ನಾನು ಮತ್ತು ನನ್ನ ಮಗು ಇಬ್ಬರು. ಇದು ತುಂಬಾ ಜನ ಡೈವರ್ಸ್ ತಗೊಳ್ತೀರಾ. ಡೈವರ್ಸ್ ಅಂತ ಹೇಳಿದ್ರೆ ರೀಸೆಂಟ್ ಆಗಿ ಕೆಲವರು ಈ ತರ ಹೇಳ್ತಾರೆ, ಓಕೆ ನನ್ನ ಗಂಡನಿಗೆ ಆ, ಚಹಾ ಇಷ್ಟ, ನನಗೆ ಕಾಫಿ ಇಷ್ಟ, ಸೊ ಅದಕ್ಕೋಸ್ಕರ ನಾನು ಡೈವರ್ಸ್ ತಗೊಳ್ತಾ ಇದ್ದೇನೆ ಅಂತ ಹೇಳಿದ್ರು. ಆ ತರ ಎಲ್ಲ ಡೈವರ್ಸ್ ತಗೊಳ್ತೀರಾ? ಆ ಹಾಗಾದ್ರೆ ನನ್ಗೇನು ಹೇಳ್ತೀರಾ? ವಿಡಿಯೋ ನೋಡಿದ್ರಲ್ಲ, ಸೊ ನನ್ನ ಗಂಡನಿಗೆ neerdosa ಮತ್ತೆ ಏನು ಪೋರ್ಕ್ ಕೊಟ್ಟೆ ನಾನು. ನಾನು ಉಪ್ಪಿನಕಾಯಲ್ಲಿ neerdosa ತಿಂದೆ, ನನ್ನ ಮಗುವಿಗೆ ಸಕ್ಕರೆಯಲ್ಲಿ ಕೊಟ್ಟೆ, ನನ್ನ ಮಗುವಿಗೆ ಹಾಲು ಕೊಟ್ಟೆ, ನಾನು ಚಹಾ ಕುಡಿದೆ, ನನ್ನ ಗಂಡನಿಗೆ ಲೆಮನ್ ಜ್ಯೂಸ್ ಕೊಟ್ಟೆ, ಗೊತ್ತಾಯ್ತಾ? ಹಾಗಾದ್ರೆ ನಾನೇನ್ ಹೇಳ್ಬೇಕು? ನನ್ನ ಗಂಡನಿಗೆ ಅದು, ನನ್ನ ಗಂಡನಿಗೆ ಇದು ಇಷ್ಟ, ಅದು ಇಷ್ಟ ಅಂತ ಹೇಳ್ಲಿಕ್ಕಾಗುತ್ತಾ? ಇವಾಗ ನನಗೆ ಏನು ಗೊತ್ತಾ, ನನಗೆ ಮಾತಂದ್ರೆ ತುಂಬಾ ಜಾಸ್ತಿ. ನಾನು ನಂಗೆ ಇಲ್ಲಿ ಮನೆ ಮನೆ ಹತ್ರ ಅಷ್ಟು ಅಕ್ಕಪಕ್ಕದಲ್ಲೆಲ್ಲ ಜನ ಇಲ್ಲ, ಸ್ವಲ್ಪ ಕಡಿಮೆ, ಅಂದ್ರೆ ಮನೆಗಳು ಕಡಿಮೆ. ಮನೆಗಳು ಕಡಿಮೆ ಇರುವುದಕ್ಕಿಂತಲೂ ಸಿಟಿಯಲ್ಲಿ ಸ್ವಲ್ಪ ಮಾತಾಡೋದು ಸ್ವಲ್ಪ ಕಡಿಮೆನೆ ಜನ. ಹಳ್ಳಿಗಳಲ್ಲೆಲ್ಲ ಮಾತಾಡ್ಲಿಕ್ಕೆ ಸಿಗ್ತಾರೆ, ನಂಗೆ ಅಷ್ಟು ಸಿಗುದಿಲ್ಲ, ಯಾರಿಲ್ಲ. ಹಾಗೆ ನನ್ಗೆ ಮಾತು ಜಾಸ್ತಿ. ನನ್ನ ಹಸ್ಬೆಂಡ್ ಮಾತಾಡುದೇ ಇಲ್ಲ. ನಾನು ಸಾವಿರ ಮಾತಾಡಿದ್ರೆ ನನ್ನ ಹಸ್ಬೆಂಡ್ ಹಾ ಹ್ಞೂ ಅಂತ ಹೇಳಿ ಒಂದೇ ಒಂದು ರಿಪ್ಲೈ ಕೊಡ್ತಾರೆ, ಗೊತ್ತಾಯ್ತಾ? ಮೆಸೇಜ್ ಅಷ್ಟೇ, ನಂದು ನೂರು ಮೆಸೇಜ್ ಆದ್ರೆ ನನ್ನ ಹಸ್ಬೆಂಡ್ ಒಂದೇ ಒಂದು ಮೆಸೇಜ್ ಇರುತ್ತೆ ಹಾ ಅಂತ ಹೇಳ್ಕೊಂಡು, ಗೊತ್ತಾಯ್ತಾ? ಆ ರೀತಿ ನಮ್ಮ ಲೈಫ್ ಸ್ಟೈಲ್. ಹಾಗಾದ್ರೆ ನಾನೇನ್ ಹೇಳ್ಬೇಕು, ಗೊತ್ತಾಯ್ತಾ? ಇವಾಗ ನನಗೆ ತಿರ್ಗೋಡುದಂದ್ರೆ ತುಂಬಾ ಇಷ್ಟ. ನಿಜವಾಗಿ ತಿರ್ಗೋಡ್ದಂದ್ರೆ ಲಾಂಗ್ ಎಲ್ಲ ಹೋಗುದಿಲ್ಲ, ಈ ತರ ಲೋಕಲ್ ಎಲ್ಲ ನನ್ಗೆ ಟೋಟಲ್ ನನ್ಗೆ ಒಂದೆರಡು ದಿನಕ್ಕೊಮ್ಮೆ, ವಾರಕ್ಕೊಮ್ಮೆ ಆ ತರ ಸುತ್ತಾಡ್ಬೇಕು. ನಂಗೊಂಥರ ನನಗೂ ಮನೆಯಲ್ಲೇ ಇದ್ದು ಎಲ್ಲ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅಂತ ಸುತ್ತಾಡ್ಲಿಕ್ಕೆ ಇಷ್ಟ. ಬಟ್ ನನ್ನ ಹಸ್ಬೆಂಡ್ಗೆ ತಿರ್ಗಾಡೋದೇ ಇಷ್ಟ ಇಲ್ಲ. ನನ್ನ ಹಸ್ಬೆಂಡ್ ಬಂದು ಮೊಬೈಲ್ ನೋಡ್ಕೊಂಡು ಸುಮ್ಮನೆ ಮಲಗಿಕೊಂಡಿರ್ತಾರೆ, ಗೊತ್ತಾಯ್ತಾ? ಹಾಗೆ ಕೆಲವೊಂದು ಎಲ್ಲಾನು ನಮ್ಗೆ ಬೇಕಾದವರೇ ಸಿಗುದಿಲ್ಲ. ತುಂಬಾ ಇಂಥ ರೀಸನ್ಗೆಲ್ಲ ಡೈವರ್ಸ್ ತಗೊಳ್ತಾರೆ. ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೇನೆ. ಕೆಲವರು ರೀಸನ್ ಇದ್ದೆ, ಕೆಲವು ಗಂಡ ಕುಡಿಯುವುದು, ಹೊಡೆಯುವುದು, ಬಡಿಯುವುದು, ಆ ಮತ್ತೆ ಕೆಲವರು ಏನ ತಂದು ಕೊಡುದಿಲ್ಲ, ಅದು ಇದು ಅದೆಲ್ಲ ರೀಸನ್ ಇರುತ್ತೆ. ಮತ್ತೆ ಕೆಲವೊಂದು ಕೆಲವೊಂದು ರೀಸನ್ ಇರುತ್ತೆ. ಬಟ್ ಸಿಲ್ಲಿ ಸಿಲ್ಲಿ ರೀಸನ್ಗೆಲ್ಲ ಡೈವರ್ಸ್ ತಗೊಳ್ಳೋರ ಮಧ್ಯೆ ನಾನು ತುಂಬಾ ಸಲ ಯೋಚಿಸ್ತೆ, ಓಕೆ ನಾನು ಎಷ್ಟು ಸಲ ಡೈವರ್ಸ್ ಕೊಡ್ಬೇಕಿತ್ತು ನನ್ನ ಗಂಡನಿಗೆ ಅಂತ. ಹಾಗೆ ಅಂದ್ರೆ ಏನ್ ಗೊತ್ತಾ, ನಮಗೆ ಪರ್ಫೆಕ್ಟ್ ಆಗಿ ಯಾವ ಹುಡುಗನು ಸಿಗುದಿಲ್ಲ. ಆ ನಾವೇ ಅದಕ್ಕೆ ಅಡ್ಜಸ್ಟ್ ಆಗ್ಬೇಕು. ಒಂದು ಅವ್ರು ಅಡ್ಜಸ್ಟ್ ಆಗಿಲ್ಲ, ನಾವೇ. ಅಂದ್ರೆ ಏನ್ ಗೊತ್ತಾ, ಮಗು ಆಗದಿದ್ರೆ ಒಂದು ಲೆಕ್ಕ ಬೇರೆ ಡೈವರ್ಸ್ ತಗೊಳ್ಳುದು, ಆ ಓಕೆ ಡೈವರ್ಸ್ ತಗೊಳ್ಳುದು, ಆ ಓಕೆ ಅಂತೇಳಿ, ಯಾಕೆ ಮಗು ಆಗ್ಲಿಲ್ಲ ಅಂತೇಳಿ. ಮಗು ಇದ್ದು ಡೈವರ್ಸ್ ತಗೊಳ್ಳುದು ಅದು ಪ್ರಾಬ್ಲಮ್ ಆಗುತ್ತೆ, ಗೊತ್ತಾಯ್ತಾ? ಆ ಏನಂತ ಹೇಳಿದ್ರೆ ಮಗುವಿನ ಭವಿಷ್ಯ ಹಾಳಾಗುತ್ತೆ. ಮಗುವಿಗೆ ನಾವ್ ಎಷ್ಟು ಬೇರೆ ಮದುವೆ ಆದ್ರೂ ಸಹ ತಂದೆ ಅವರೇ ಆಗಿರ್ತಾರಲ್ಲ, ಬೇರೆಯವರು ತಂದೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವ ನಮ್ಗೆ ಮಗುವಿಗೆ ಅಮ್ಮ ಕೂಡ ಅಷ್ಟೇ. ಈಗ ನನ್ನ ಗಂಡ ಬೇರೆ ಮದುವೆ ಆದ್ರೂ ಸಹ ಸೊ ಮಗುವಿಗೆ ಅಮ್ಮ ನಾನೇ ಆಗಿರ್ತೇನೆ, ಸತ್ರೂ ಬದುಕಿದ್ರು ಸಹ ನಾನೇ ಆಗಿರ್ತೇನೆ ಅಲ್ವಾ, ಏನಂತೀರಾ? ಆ ಹಾಗೆ ನಾನು ಅದೇ ನಾನು ಅದೇ ನಿಮ್ಗೆ ನಮ್ಮ ಬೆಳಗಿನ ತಿಂಡಿಯ ವಿಚಾರದಲ್ಲಿ ನಾನು ತುಂಬಾ ಸಲ ಯೋಚಿಸ್ತೇನೆ ಕೆಲವು ಸಲ. ಹಾಗೆ ನಾನು ಅದನ್ನು ಸಹ ನಿಮ್ ಜೊತೆ ನಾನು ಜಸ್ಟ್ ಹೀಗೇನೆ ಶೇರ್ ಮಾಡಿದ್ದು. ಆ ಕೆಲವು ವಿಡಿಯೋ ನೋಡೋರಿಗೆಲ್ಲ ಸ್ವಲ್ಪ ಏನೋ ಅನಿಸ್ಬೋದು ಅಂತ, ಈ ತರ ಸಿಲ್ಲಿ ವಿಷಯಕ್ಕೆಲ್ಲ ಡೈವರ್ಸ್ ಕೊಡುವವರೆಲ್ಲ ಕೊಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಕ್ಕಳೆಲ್ಲ ಇರುವಾಗ ತುಂಬಾ ಈಗ ಎಲ್ಲ ಅದೇ ರೀಸನ್ ಅಲ್ಲ, ಮದುವೆ ಆಗುದು, ಡೈವರ್ಸ್ ತಗೋ ಆಗುದು, ಮತ್ತೆ ಸ್ವಲ್ಪ ಗಂಡನಿಂದ ಹಣ ತಗೊಳ್ಳೋದು, ಮತ್ತೆ ಅದ್ರ ಲೈಫ್ ಮಾಡುದು, ಮತ್ತೆ ಇನ್ನೊಂದು ಮದುವೆ ಆಗುದು, ಅದೇ ಒಂದು ಲೈಫ್ ಸ್ಟೈಲ್. ನಾರ್ಮಲ್ ಪಾಪ ಬಡ ಜನರ ಲೈಫಲ್ಲಿ ಈ ತರ ಆಗುದು. ಡಿವೋರ್ಸ್ ಎಲ್ಲ ಕಡಿಮೆ ನನ್ನ ಪ್ರಕಾರ, ನಾನು ಅಬ್ಸರ್ವ್ ಮಾಡಿದ್ದೇನೆ. ಆ ಈ ಬಡವರು ಉಂಟಲ್ಲ, ಅವರು ಡೈವರ್ಸ್ ಕೊಡುದಿಲ್ಲ. ಯಾಕೆಂದ್ರೆ ಅಮ್ಮ ನಾನು ನನ್ನದೇ ಹೇಳುದಂದ್ರೆ ಸಹ, ನಾ ತಂದೆ ತಾ ಒಂದ ತಂದೆ ತಾಯಿ ಸಪೋರ್ಟ್ ಇದ್ರೆ ಡೈವರ್ಸ್ ಕೊಡ್ತಾರೆ. ಆ ತಂದೆ ತಾಯಿ ಸಪೋರ್ಟ್ ಇಲ್ಲದವ್ರು ಯಾರು ಸಹ ಡೈವರ್ಸ್ ಕೊಡುದಿಲ್ಲ, ಗೊತ್ತಾಯ್ತಾ? ಆ ಯಾಕಂತ ಹೋಗಿ ತಂದೆ ತಾಯಿ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಅವ್ರು ಕೂರಿಸುದೇ ಇಲ್ಲ, ಮತ್ತೆ ಮತ್ತೆ ಎಲ್ಲಿಗೆ ಅಂತ ಹೋಗುದು, ಗೊತ್ತಾಯ್ತಾ? ಸುಮ್ನೆ ಗಂಡನ ಜೊತೆ ಅಡ್ಜಸ್ಟ್ ಮಾಡಿಕೊಂಡಿರ್ತಾರೆ. ತುಂಬಾ ಪ್ರಾಬ್ಲಮ್ ಆದ್ರೆ ಕೊಡ್ಬೇಕು. ಹ್ಮ್ ಅದೇ ಮದುವೆ ಹೇ ಚಂಡ ಏನಕ್ಕೆ ಮಾಡ್ತೀನಿ ನಾನು? ಆ ಫುಲ್ ನೋಡಿ ಏನ್ ಮಾಡ್ತಿದ್ದಾನೆ ಅಂತ, ನೀರಲ್ಲಿ ಆಟ ಆಡ್ತಿದ್ದಾನೆ. ಏನಕ್ಕೆ ನೀರ್ ಚೆಲ್ತೆ? ಹಾ ಪೆಡ್ತಿಂತೀಗ ಹೋಗವ, ಗೊತ್ತಾಯ್ತಾ? ಇವನು ಟ್ಯಾಪ್ ಅಲ್ಲಿ ನೀರ್ ಬಿಡ್, ನಾ ಟೈಟ್ ಮಾಡಿದ್ದೆ ನಿನ್ನೆ ಹಸ್ಬೆಂಡ್ ಸ್ನಾನ ಮಾಡುವಾಗ ಅದು ಇದು ಮಾಡಿದಾರ ಅಂತ ಸ್ವಲ್ಪ ಇಲ್ಲೇ ಹೊರಗಡೆನೆ ಸ್ನಾನ ಮಾಡಿದ್ರು ಅಂದೆ. ಆ ನೀರು ಬಂದಿರುದಿಲ್ಲ, ಬಂದ್ ಬರುದಿಲ್ಲ, ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಬರುದು, ಅದಕ್ಕೋಸ್ಕರ. ಆ ಹಾಗೆ. ಆ ಮತ್ತೆ ತುಂಬಾ ಮಾತಾಡ್ಲಿಕ್ಕೆ ಏನು ಇದು ವಿಡಿಯೋ ತುಂಬಾ ಲಾಂಗ್ ಆಗುತ್ತೆ ಅನ್ಕೊಳ್ತೇನೆ. ಸೊ ನೆಕ್ಸ್ಟ್ ಯಾವಾಗಾದ್ರೂ ಮಾತಾಡೋಣ ಮುಂದೆ ವಿಡಿಯೋದಲ್ಲಿ. ಮತ್ತೆ ಏನಂತ ಹೇಳಿದ್ರೆ ಇವತ್ತು ದೂರ ಸಹ ಹೋಗ್ಲಿಕ್ಕೆ ಆಗುದಿಲ್ಲ, ಬೇರೆ ಎಲ್ಲ ಸ್ಪೆಷಲ್ ಪ್ಲೇಸಸ್ ಅನ್ನೆಲ್ಲ ತೋರಿಸ್ಲಿಕ್ಕೆ ಅಂದ್ರೆ ನನ್ಗೂ ಹೋಗ್ಲಿಕ್ಕೆ ಆಗುದಿಲ್ಲ, ಮಳೆ ಅಲ್ಲ ತುಂಬಾ ಮಳೆ, ನನ್ಗೂ ಹೋಗ್ಲಿಕ್ಕೆ ಕಷ್ಟ. ಹಾಗೆ ನಾನು ಇದ್ರ ಬಗ್ಗೆನೆ ಒಂದು ಅಂದ್ರೆ ಒಬ್ರೊಬ್ರ ಆಶೆ ಆಕಾಂಕ್ಷೆಗಳು ಬೇರೆ ಬೇರೆ ಇರುತ್ತೆ, ಬಟ್ ಗಂಡ ಹೆಂಡತಿ ಮಗು ಅಂದ್ಮೇಲೆ ನಾವೆಲ್ಲದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ವಿಚಾರದಲ್ಲಿ ನಾನು ಚಿಕ್ಕದೊಂದು ವಿಡಿಯೋ ಮಾಡಿದ್ದೇನೆ ಅಷ್ಟೇ. ಸೊ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಮತ್ತೆ ನಿಮ್ಮ ಅಭಿಪ್ರಾಯಗಳನ್ನು ನನಗೂ ಕಮೆಂಟ್ ಮಾಡಿ, ನನಗೂ ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಓದ್ತೇನೆ ಕಮೆಂಟ್, ಯಾಕಂತ ಹೇಳಿದ್ರೆ ನನಗೆ ಸಮಯವಿದೆ.
ಆ, ಸ್ವಲ್ಪ ಸಮಯವಿದೆ, ಆ, ಮತ್ತೆ ಸಮಯ ಮಾಡ್ಕೊಂಡು ಹೋಗ್ತೇನೆ. ಯಾಕಂತೇಳಿ ನನ್ನದು ಹೊಸ ಯೂಟ್ಯೂಬ್ ಚಾನಲ್ ಅಲ್ಲ, ನನಗೇನು ಅಷ್ಟು ಕಮೆಂಟ್ಸ್ ವ್ಯೂಸ್ ಅಷ್ಟು ಬರುದಿಲ್ಲಲ್ಲ, ಹಾಗೆ ನಾನು ಕಮೆಂಟ್ಸ್ ಎಲ್ಲ ಓದಿ ರಿಪ್ಲೈ ಕೊಡ್ತಿರ್ತೇನೆ. ಓಕೆ, ಏನಾದರೂ ಒಳ್ಳೆ ಕಮೆಂಟ್ ಮಾತ್ರ ಮಾಡಿ, ಮಾತ್ರ ಕೆಟ್ಟ ಕಮೆಂಟ್ ಮಾಡಬೇಡಿ, ಯಾಕಂದ್ರೆ ನನಗೂ ಹರ್ಟ್ ಆಗುತ್ತಲ್ಲ. ನಾನು ಸಹ ಕೆಟ್ಟದಾಗಿ ಮಾತಾಡೋದಿಲ್ಲ ಅಂದಮೇಲೆ ನನಗೂ ಕೆಟ್ಟ ಕಮೆಂಟ್ ಮಾಡಬೇಡಿ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನನಗೂ ಮನಸ್ಸು ಹೃದಯ ಅನ್ನೋದೆಲ್ಲ ಇದೆ ಅಲ್ಲ, ಆ, ಅದಕ್ಕೋಸ್ಕರ ನೊಂದವರ ಮನಸ್ಸಿಗೆ ಮತ್ತೆ ಮತ್ತೆ ನೋವು ಯಾವಾಗಲೂ ಕೊಡಬಾರ್ದು, ಗೊತ್ತಾಯ್ತಾ? ಒಳ್ಳೆ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ನಾಳೆ ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಓಕೆನಾ? Bye bye, take care, love you all. Subscribe ಮಾಡಿ, ಓಕೆ.